ನಮಸ್ಕಾರ, infowithswathi ಚಾನೆಲ್ಗೆ ಸುಸ್ವಾಗತ. budget ಅಲ್ಲಿ ಗೃಹಲಕ್ಷ್ಮಿಯರಿಗೆ ಒಂದ್ ಸ್ವಲ್ಪ ಅಮೌಂಟ್ ನ ಎತ್ತಿಟ್ಟಿದೀವಿ, ಇಪ್ಪತ್ತೆಂಟು ಕೋಟಿನ ಅಂತ ಹೇಳಿ ನಿರ್ಧಾರ ಮಾಡಿದ್ರು. ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ವಿಚಾರ ಇಲ್ಲಿ ಬರ್ತಾ ಇರುವಂತದ್ದು, ನಿಮ್ಗೆ ಇವಾಗ ಒಂದು ಕೋಆಪರೇಟಿವ್ ಸೊಸೈಟಿ ಕೂಡ, ಅಂದ್ರೆ ಕೋಆಪರೇಟಿವ್ ಸೊಸೈಟಿ ತರಾನೇ ನಿಮ್ಗೊಂದು ಮಹಿಳೆಯರಿಗೆ ಒಂದು ಅಪ್ಡೇಟ್ ಬಂದಿರುವಂತದ್ದು, ಸ್ಪೆಷಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇರೋರ್ಗೆ. ಸೊ ಇವಾಗ ಒಂದು ಇದನ್ನ ಒಂದು ಕೋಆಪರೇಟಿವ್ ಅಡಿ ತಗೊಂಡ್ ಹೋಗ್ಬೇಕು, ಒಂದು ಸೊಸೈಟಿ ಅಡಿ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಸರ್ಕಾರದವ್ರು ನಿರ್ಧಾರ ಮಾಡ್ತಾ ಇದಾರೆ. ಹಾಗಾದ್ರೆ ಏನು ಅಂತ ಹೇಳ್ತೀನಿ ನೋಡಿ. ಇವಾಗ budget ಆಯ್ತು, ಹದಿನಾರನೇ budget ನ ಸಿದ್ದರಾಮಯ್ಯ ಅವರು ಅನೌನ್ಸ್ ಮಾಡಿದ್ರು ಎರಡ್ ಸಾವಿರದ ಇಪ್ಪತ್ತೈದರ. ಅದ್ರಲ್ಲಿ ಇಪ್ಪತ್ತೆಂಟು ಕೋಟಿ ಗೃಹಲಕ್ಷ್ಮಿಯರಿಗೆ ಎತ್ತಿಡ್ಬೇಕು. ಗೃಹಲಕ್ಷ್ಮಿ ಯೋಜನೆ ಏನಿದೆ, ಗ್ಯಾರಂಟಿ ಯೋಜನೆ, ಈ ಗ್ಯಾರಂಟಿ ಯೋಜನೆಗೆ ನಾವು ಇಪ್ಪತ್ತೈದು ಇಪ್ಪತ್ತ ಎಂಟು ಕೋಟಿನ ನಾವು ಎತ್ತಿಟ್ಟಿದೀವಿ ಮಹಿಳೆಯರಿಗೆ ಅಂತ ಹೇಳಿ ನಿರ್ಧಾರ ಮಾಡಿದ್ರು. ಅದು ನಿಮ್ಗೆ ಪ್ರೀವಿಯಸ್ ವಿಡಿಯೋಲಿ ನಾನು ತಿಳಿಸ್ಕೊಟ್ಟೆ. ಇದ್ರ ಜೊತೆಗೆ ನಿಮ್ಗೆ ಮಹಿಳೆಯರ ಸಬಲೀಕರಣಕ್ಕೆ ಅಂತ ಹೇಳಿ ಒಂದಷ್ಟು ಅಮೌಂಟ್ ನ ಕೊಟ್ಟಿದ್ದಾರೆ. ಯಾವ್ದಾದ್ರು ಫಂಕ್ಷನ್ ಗಳು ನಡೆದಾಗ ಅವ್ರಿಗೆ ಅಷ್ಟು ದುಡ್ಡು ಕೊಡ್ಬೇಕು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇವಾಗ ಸಂಬಳನ ಎಷ್ಟು ಒಂದ್ ಸಾವಿರ ಜಾಸ್ತಿ ಮಾಡಿದ್ದಾರೆ, ಮತ್ತೆ ಸಹಾಯಕರ ಕರ್ತೆಯರಿಗೆ ಏಳ್ನೂರ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದರ ಜೊತೆಗೆ ಒಂದಷ್ಟು ಜಾಗಗಳಲ್ಲಿ ಎಜುಕೇಶನ್, ಹೆಣ್ಮಕ್ಳಿಗೆ ಅಂತಾನೆ ಎಜುಕೇಶನ್ ನ ಫೋಕಸ್ ಮಾಡಿದ್ದಾರೆ, ಅಲ್ಲೊಂದಷ್ಟು ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಮಕ್ಕಳ ಮತ್ತು ಮಹಿಳೆಯರ ಅಭಿವೃದ್ಧಿಗಾಗಿ ಈ ಸತಿ budget ಅಲ್ಲಿ ಒಂದು ಒಳ್ಳೆ ಒಂದು ವಿಚಾರನ ಹಂಚ್ಕೊಂಡಿದ್ದಾರೆ, ಒಂದು ಒಳ್ಳೆ budget ನ ಕೂಡ ರಿಲೀಸ್ ಮಾಡಿದ್ದಾರೆ. ಇದ್ರ ಜೊತೆಯಲ್ಲಿ ಮಹಿಳಾ ಸಬಲೀ ಸಬಲೀಕರಣಕ್ಕಾಗಿ budget ನಲ್ಲಿ ಇನ್ನೂ ಕೆಲ ಯೋಜನೆಗಳನ್ನು ಘೋಷಿಸಲಾಗಿದೆ. ಅದೇ ಹೇಳ್ದಲ್ಲ, ತುಂಬಾ ಯೋಜನೆಗಳನ್ನ ಸ್ವಲ್ಪ ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಹೊಸದಾಗಿ ಇನ್ನೊಂದು ಯೋಜನೆ ಯಾವ್ದು ಬರ್ತಾ ಇದೆ ಅಂತ ಹೇಳಿದ್ರೆ, ಅಕ್ಕ ಕೋ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳ್ಬಿಟ್ಟು ಹೊಸದಾಗಿ ಒಂದು ಯೋಜನೆನ ತರ್ತಾ ಇದ್ದಾರೆ. ಅಕ್ಕ ಕೋ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳ್ಬಿಟ್ಟು ಇದರ ಹೆಸರಿದೆ, ಈ ಒಂದು ಯೋಜನೆಯ ಹೆಸರು. ಅಕ್ಕ ಕ್ಯಾಂಟೀನ್ ಗಳನ್ನು ಸ್ಥಾಪಿಸುವುದು ಎಂದು ಸಿದ್ದರಾಮಯ್ಯ ಅವರು ಘೋಷಿಸಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತು, ನಾವೆಲ್ಲರೂ ಹೋಗಿದೀವಿ, ಅಲ್ಲಿ ಊಟನೂ ಮಾಡಿದೀವಿ. ಅದೇ ರೀತಿ ಅಕ್ಕ ಕೋ ಕೋಆಪರೇಟಿವ್ ಅಂತ ಹೇಳ್ಬಿಟ್ಟು ಒಂದು ಕ್ಯಾಂಟೀನ್ ನ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಲೇಡೀಸ್ಗಳು ಇವಾಗ ಹೆಂಗೆ ನಮ್ಗೆ ಏನದು ಇಂದಿರಾ ಕ್ಯಾಂಟೀನ್ ಅಂತ ಬಂತು, ಅದೇ ತರ ಇವಾಗ ರೀನೇಮ್ ಮಾಡ್ಬಿಟ್ಟು ಒಂದು ಕ್ಯಾಂಟೀನ್ ನ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಮಹಿಳೆಯರಿಗೆ ಕೆಲ್ಸ ಸಿಕ್ದಂಗ ಆಗುತ್ತೆ, ಅಡಿಗೆ ಮಾಡ್ದಂಗ ಆಗುತ್ತೆ ಅಂತ ಹೇಳಿ ಇದನ್ನ ಒಂದು ಕ್ಯಾಂಟೀನ್ ನಿರ್ಮಾಣ ಮಾಡ್ಬೇಕು, ಇದೊಂದು ಹೊಸ ಯೋಜನೆ ಅಂತ ಹೇಳಿದಾರೆ. ಸೊ ಈ ಒಂದು ಯೋಜನೆಗೂ ಸಹ ಒಂದಷ್ಟು ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಸೊ ರಿಲೀಸ್ ಮಾಡಿದ್ದಾರೆ ಎಷ್ಟು ಅಂತ ಹೇಳಿದ್ರೆ, ನಮ್ಗೆ ಆಲ್ಮೋಸ್ಟ್ ಇವಾಗ ಗೃಹಲಕ್ಷ್ಮಿಗೆ ಆ ಇಪ್ಪತ್ತೆಂಟು ಕೋಟಿನ ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ನಮ್ಗೆ ಈ ಒಂದು ಯೋಜನೆಗೆ ಅಮೌಂಟು ಇದರ ಡಬಲ್ ಮಾಡಿದ್ದಾರೆ. ನಲ್ವತ್ತೆಂಟು ಕೋಟಿನ ನಾವು ರಿಲೀಸ್ ಮಾಡ್ತೀವಿ ಈ ಒಂದು ಕ್ಯಾಂಟೀನ್ ನಿರ್ಮಾಣಕ್ಕಾಗಿ ಅಂತ ಹೇಳ್ಬಿಟ್ಟು. ಅಕ್ಕ ಕೋ ಕೋಆಪರೇಟಿವ್ ಕ್ಯಾಂಟೀನ್ಸ್ ಅಂತ ಹೇಳಿ ಕರಿಬಹುದು ಬೇಕಾದ್ರೆ ನೀವು. ಸೊ ಈ ಕ್ಯಾಂಟೀನ್ಗಳನ್ನ ತರ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ದಾರೆ. ಸೊ ಗೃಹಲಕ್ಷ್ಮಿಯರಿಗೆ ಆ ಮತ್ತೊಂದು ಅಡ್ವಾಂಟೇಜು ಈ ಒಂದು ಯೋಜನೆ ಆಗಬಹುದು. ಮುಂದಿನ ದಿನಗಳಲ್ಲಿ ಕೆಲಸ ಇಲ್ಲ ಮಹಿಳೆಯರಿಗೆ, ನಮ್ಗೆ ಕೆಲಸ ಬೇಕು, ನಾವೇನಾದ್ರು ಒಂದು ಪಾರ್ಟ್ ಟೈಮ್ ಮಾಡ್ಕೋತೀವಿ ಅನ್ನೋ ಆತರ ಎಲ್ಲ ಇದ್ರೆ ಕ್ಯಾಂಟೀನ್ಗಳನ್ನ ಸರ್ಕಾರದಲ್ಲಿ ಇನ್ಮೇಲೆ ಕರ್ನಾಟಕದಲ್ಲಿ ನಿರ್ಮಾಣ ಮಾಡ್ತಾರೆ. ಅಲ್ಲಿ ನೀವು ಕೆಲ್ಸಾನು ಸೇರ್ಕೋಬಹುದು. ನಿಮ್ಗೆ ಅಡ್ಗೆ ಮಾಡಕ್ ಇಂಟ್ರೆಸ್ಟ್ ಇದ್ರೆ ನಿಮ್ಗೂನು ಒಂದು ಹಣ ಬರುತ್ತೆ ಅದರಿಂದ. ಸೊ ಈ ಒಂದು ಯೋಜನೆನ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಮಾಡಿದ್ರೆ ಸಂತೋಷ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಒಂದು ಇವಾಗ ಏನ್ ಇಂದಿರಾ ಕ್ಯಾಂಟೀನ್ ಅನ್ನೋದು ಕೇಂದ್ರದಿಂದ ಬಂದಿತ್ತು, ಬಟ್ ಇವಾಗ ನಮ್ ರಾಜ್ಯದವರೇ ಒಂದ್ ಕ್ಯಾಂಟೀನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಭಾವನೆ ನಮ್ದುನು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ತರ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.